DVG ಅವರು ತಮಿಳುನಾಡಿನಿಂದ ಬಂದ ಕುಟುಂಬ, ಅವರು ತಿರುಚನಾಪಳ್ಳಿಯಿಂದ. ಮಾಸ್ತಿಯವರು ತಮಿಳುನಾಡಿನಿಂದ ಬಂದ ಕುಟುಂಬ ಮಾಸ್ತಿಯವರು. ಈ ಜಿಲ್ಲೆಯ ಕನ್ನಡ ಸಾಹಿತ್ಯದ ಎರಡು ಧ್ರುವ ತಾರೆಗಳು ಅಂದ್ರೆ ತಮಿಳುನಾಡಿನಿಂದ ಬಂದಿರುವಂತ DVG ಮತ್ತು ಮಾಸ್ತಿ. ಯಾಕೆ ಅಂದ್ರೆ ಕೊಡುಕೊಳ್ಳುವಿಕೆಗೆ ಕರ್ನಾಟಕ ಮೊದಲ ಸ್ಥಾನದಲ್ಲಿರ್ತದೆ, ಕೊಡುಕೊಳ್ಳುವಿಕೆಗೆ ಅದು ಎಲ್ಲವನ್ನೂ ಸಹ. ಆ ಕಾರಣದಿಂದಲೇ ಸಾಹಿತ್ಯ ಯಾವತ್ತು ಸಹೃದಯರನ್ನೇ ಹುಟ್ಟುಹಾಕುತ್ತೆ. ಜಾತಿ, ಮತ, ಕುಲ ಎಲ್ಲವನ್ನ ದೂರ ಮಾಡುವಂತ ಶಕ್ತಿ ಇರೋದೇ ಸಾಹಿತ್ಯಕ್ಕೆ ಅಂತ. ಈಗ ನಾನು ಮಾತಾಡಕ್ ಮೊದಲು ಪ್ರಾಸ್ತಾವಿಕವಾಗಿ ನಮ್ಮ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಗೋಪಾಲ್ ಗೌಡರು ಮಾತನಾಡೋದು. ನಾನೇನ್ ಮಾತಾಡ್ಬೇಕು ಅಂತ ಒಂದಷ್ಟು ಮಾಡ್ಕೊಂಡಿದ್ದೆ ಹೋಮ್ವರ್ಕ್. ಯಾಕಂದ್ರೆ ನಿನ್ನೆ ನನಗೆ ಮೇಡಮ್ ಅವ್ರು ಹೇಳಿದ್ರು, ಸರ್ ನೀವು ಮಾತಾಡಬೇಕು ವಿಷಯವನ್ನ ಅಂತ. ಸರಿ ಮೇಡಮ್ ಅಂತ ಹೇಳಿದೆ. DVG ಅವರು ಒಂದು ಮಾತು ಹೇಳ್ತಾರೆ, ಹೊತ್ತು ಹೋಗುವುದೆನಗೆ ಸತ್ತವರ ನೆನಪಿನಲ್ಲಿ ಅಂತ. ಎಂಥ ಮಾತು ನೋಡಿ, ಹೊತ್ತು ಹೋಗುವುದೆನಗೆ ಸತ್ತವರ ನೆನಪಿನಲ್ಲಿ. ಹೇಗೆ ಅವರ ಬದುಕನ್ನ ಇಲ್ಲಿ ದಾಖಲಿಸಿ ಹೋಗಿರ್ತಾರೆ ಅಂತವ್ರನ್ನೆಲ್ಲ ನಾವು ಇವತ್ತು ನೆನಪಿಸ್ಕೊಳ್ತಾ ಇದ್ದೀವಿ, ನಮ್ಮ ಮನಸ್ಸುಗಳನ್ನ ಹಸನುಗೊಳಿಸ್ಕೊಳ್ತಾ ಇದ್ದೀವಿ. ಸಾಹಿತ್ಯಕ್ಕೆ ಒಂದು ದೊಡ್ಡ ಶಕ್ತಿ ಇದೆ ಅಂತ ಅವರು ಒಂದು ಮಾತಲ್ಲಿ ಹೇಳಿದ್ದಾರೆ. ಇದೇ ಊರಲ್ಲಿ ಶಿಕ್ಷಣವನ್ನ ಪಡೆದು ಮೈಸೂರಿಗೆ ಹೋಗಿ SSLCಯನ್ನ ಪಡೀತಾರೆ. ಇವತ್ತು SSLC ವಿದ್ಯಾರ್ಥಿಗಳಿಗೆ ಓದೋದಕ್ಕೂ ಬರೋದಿಲ್ಲ, ಬರೆಯೋಕ್ಕೂ ಬರೋದಿಲ್ಲ. PUC ಅವ್ರಿಗೂ ಹೇಳ್ತಾ ಇದ್ದೀನಿ ನಾನು. ಆದ್ರೆ SSLC ಫೈಲಾದ DVG 66 ಕೃತಿಗಳನ್ನ ಕನ್ನಡದಲ್ಲಿ ಬರೀತಾರೆ, 7 ಪುಸ್ತಕಗಳನ್ನ ಇಂಗ್ಲಿಷಲ್ಲಿ ಬರೀತಾರೆ. ಅದು ನಾಟಕಗಳನ್ನು ಸೇರಿ ನಾನು ಹೇಳ್ತಾ ಇದ್ದೀನಿ. ಅಲ್ಲಿಗೆ SSLC fail ಆದವರು, SLC pass ಆದವರು ವ್ಯತ್ಯಾಸಗಳು ನಾನು ಹೇಳ್ತಾ ಇದ್ದೀನಿ. ಅಂತಹ ಶಿಕ್ಷಣ ವ್ಯವಸ್ಥೆ, ಕಲಿಕೆ ಆಸಕ್ತಿ ಅವತ್ತು ಅದಮ್ಯವಾಗಿತ್ತು ಅಂತ ಹೇಳೋದಕ್ಕೆ ನಾನು ಹೋಗ್ತಾ ಇದ್ದೀನಿ. SLC ಆದ್ಮೇಲೆ ಏನ್ ಮಾಡ್ಬೇಕು ಅನ್ನೋಂಥದ್ದು ಪ್ರಶ್ನೆ ಬಂದಾಗ ಇಲ್ಲೇ ಶಿಕ್ಷಕರಾಗ್ತಾರೆ ಮುಳಬಾಗ್ಲಲ್ಲೇ ಅವರು, DVG ಶಿಕ್ಷಕರು ಮುಖ್ಯವಾಗಿ. ಆಮೇಲೆ ವಿಮುಖರಾಗಿ BGML ಅಲ್ಲಿ ಒಂದು ಸೋಡಾ ಫ್ಯಾಕ್ಟರಿ ಸೇರ್ಕೊಳ್ತಾರೆ. ನಾನು ಓದಿದ್ದೀನಿ ಅನ್ನುವಂಥ ಗರ್ವ ಈ ತರ ಸೋಡಾ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾರೆ. ಅದಾದ್ಮೇಲೆ ಬೆಂಗಳೂರಿಗೆ ಹೋಗ್ತಾರೆ, ಅದಾದ್ಮೇಲೆ ಮೈಸೂರಿಗೆ ಹೋಗ್ತಾರೆ. ಬೆಂಗಳೂರಲ್ಲಿ ಬುಲ್ ಟೆಂಪಲ್ ರೋಡ್ ಬಸವನಗುಡಿಯಲ್ಲಿ ನೆಲೆಯೂರ್ತಾರೆ. ಈಗಾಗಲೇ ನಮ್ಮ ಗೋಪಾಲ್ ಗೌಡರು ಸಾಕಷ್ಟು ವಿಚಾರಗಳು ಹೇಳಿದ, ಅದನ್ನು ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೈಸೂರಲ್ಲಿ ಗೆಳೆಯರ ಬಳಗ ಅಂತ ಕಟ್ಕೊಳ್ತಾರೆ ಅವರು. ಅದರಲ್ಲಿ Masti, DVG, Bendre, Visvesvaraya, sir Mirza Ismail ಇವರೆಲ್ಲ ಸೇರ್ಕೊಳ್ತಾರೆ ಗೆಳೆಯರ ಬಳಗದಲ್ಲಿ. ಒಂದು ಒಳ್ಳೆ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿ ಹೇಗೆ ನಮ್ಮ ಶಂಕರ್ ಕೇಸರಿ ಅವರು ಇಲ್ಲಿ ಒಳ್ಳೆ ಕೆಲಸಗಳು ಮಾಡ್ತಾ ಇರ್ತಾರೆ ಮಂಕುತಿಮ್ಮನ ಮೂಲಕ. ಹಾಗೆ.
ಬೇಂದ್ರೆ ಕಡು ಬಡವರು, ಡಿವಿಜಿ ಇನ್ನೂ ಕಡು ಬಡವರು. ಅಂತ ಸಮಯದಲ್ಲಿ ಅವರ ದುಡ್ಡಿನ ಸಹಾಯವನ್ನು ಮಾಡಕ್ ಬಂದಾಗ ನಿರಾಕರಿಸುವಂತ ಸ್ವಾಭಿಮಾನಿ ಡಿವಿಜಿ ಆಗಿರ್ತಾರೆ. ಮತ್ತು ನಿಮ್ಗೆ ಗೊತ್ತಿರಲಿ, ಪತ್ರಕರ್ತರು ಇಲ್ಲಿದ್ದೀರಿ, ಈಗ 1000 ಜನ ಸೇರಿದ್ದೀವಿ ಅಷ್ಟೇ, 1 ಲಕ್ಷ ಜನ ಈ ಸಬ್ಜೆಕ್ಟ್ನ ಓದುವಂಥದ್ದು, ಈ ವಿಷಯವನ್ನು ಓದುವಂಥದ್ದು ಪತ್ರಿಕೆಗಳ ಮೂಲಕ, ಯೂಟ್ಯೂಬ್ ಮೂಲಕ 1 ಲಕ್ಷ ಜನ ಓದ್ತಾರೆ, ನೋಡ್ತಾರೆ. ಪತ್ರಕರ್ತರ ಸಂಘದ ಸ್ಥಾಪಕರು, ಸಂಸ್ಥಾಪಕರು ಡಿವಿಜಿ ಆಗಿರ್ತಾರೆ. ಬಹಳ ಮುಖ್ಯವಾಗಿ ಗಮನಿಸಬೇಕಾದ ವಿಚಾರ. ಸ್ಥಾಪಕರು ಅಂದ್ರೆ ಅವ್ರು ಹೇಗೆ ಅಂದ್ರೆ ಮಾದರಿಯಾದ ವ್ಯಕ್ತಿ ಆಗ್ಬೇಕು. ಈಗ ನಾನು ಮಾತಾಡ್ತಾ ಇದ್ದೀನಿ ಅಂದ್ರೆ ನನ್ನ ಮಾದರಿ ತರ ಇರ್ಬೇಕು. ಡಿವಿಜಿ ಅಂತ ಮಾದರಿ ತರವನ್ನು ಇಟ್ಕೊಂಡಿದ್ರು. Sir Mirza Ismail, sir M Visvesvaraya ಅವರು, ಪುಟ್ಟಣ್ಣ ಶೆಟ್ಟಿ ಅವರು ದಿವಾನರಾಗಿದ್ದಾಗ ಅವ್ರಿಗೆ ದುಡ್ಡು ಕೊಡಕ್ ಹೋದಾಗ ಅವ್ರು ನಿರಾಕರಿಸ್ತಾರೆ. ಸ್ವಾಭಿಮಾನದ ಸಂಕೇತ, ನನ್ನ ಕರ್ತವ್ಯ ಅಷ್ಟೇ ಸುದ್ದಿ ಮಾಡೋದು ಅಂತ, ನಾನು ಬಂದಿದ್ದೀನಿ ಸುದ್ದಿ ಮಾಡ್ತೀನಿ ಅಷ್ಟೇ, ನನಗೆ ಯಾಕೆ ಕೊಡ್ತೀರಿ ಇದೆಲ್ಲ ಅಂತ. ಕೊನೆಗೆ ಚೆಕ್ ಕೊಡ್ಬೇಕಾ ಸರ್ ಹೇಳಿದಾಗ ಚೆಕ್ಗಳೆಲ್ಲ ಹಾಗೆ ಇರ್ತಾವ, ಅವ್ರು ಡ್ರಾ ಮಾಡ್ಕೊಳ್ಳಲ್ಲ. ಅದು ಎಂತಹ ಸ್ವಾಭಿಮಾನ. ಅದಕ್ಕೆ ನಡೆಕಾರ ಮತ್ತು ನುಡಿಕಾರ ಅಂತ ನಾವು ಕರೀತಾವ್. ಕೆಲವರು ನಡೆಕಾರರಾಗಿರ್ತಾರೆ, ಕೆಲವರು ನುಡಿಕಾರರಾಗಿರ್ತಾರೆ. ಇವರು ನಡೆಕಾರರು ಮತ್ತು ನುಡಿಕಾರರು ಎರಡೂ ಆಗಿರುವಂಥವ್ರು ಈ ಜಿಲ್ಲೆಯ ಹೆಮ್ಮೆಯ ಸಂಗತಿ. ಇಂಥ ಮಾದರಿಗಳಲ್ಲದೆ ನಮಗೆ ಇನ್ಯಾರು ಸಿಗ್ತಾರೆ ನೋಡಿ. ಮಾಸ್ತಿಯವರು ಸಹ ಜಿಲ್ಲಾಧಿಕಾರಿಗಳಾಗಿದ್ದವರು, ಅನೇಕ ಕೃತಿಗಳನ್ನು ಬರೀತಾರೆ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕಾರ ಬರುತ್ತೆ. ನಮ್ಮ ಕರ್ಜಿಗಿ ಒಂದು ಮಾತು ಹೇಳ್ತಾರೆ, ನೀವು ಯೂಟ್ಯೂಬ್ ಅಲ್ಲಿ ನೋಡಿಬೇಕು ಅಂದ್ರೆ, ಅವರು ಬೇರೆ ದೇಶಕ್ಕೆ ಹೋಗ್ತಾರಂತೆ. ಅಲ್ಲಿ ಕನ್ನಡ ಅಭಿಮಾನಿ ಮತ್ತು ಡಿವಿಜಿ ಅಭಿಮಾನಿ ಒಬ್ರು ಸಿಗ್ತಾರೆ. ಅವರು ಇವ್ರ ಕೈಗಳನ್ನ ಇಟ್ಕೊಳ್ತಾರೆ, ಕೈಗಳನ್ನ ಇಟ್ಕೊಂಡು ಹತ್ಬಿಡ್ತಾರೆ. ನಮ್ಮ ಕನ್ನಡಿಗರು ಬೇರೆ ದೇಶದಲ್ಲಿ, ಯಾರ ಕೈ? ಕರ್ಜಿಗಿ ಕೈ. ಯಾಕೆ ಕಟ್ತಾ ಇದ್ದೀರಾ ಅಂತ. ಇಲ್ಲ ಸರ್, ನಾನು ಬಸವನಗುಡಿಯಲ್ಲೇ ಇದ್ದಿದ್ದು, ಡಿವಿಜಿ ಅವರು ಆ ರೋಡಲ್ಲಿ ಹೋಗ್ತಾ ಇದ್ರು, ಬರ್ತಾ ಇದ್ರು, ಕವಿ ಅನ್ನೋದು ಗೊತ್ತಿತ್ತು, ನಾನು ಯಾವತ್ತೂ ಮಾತನಾಡಿಲ್ಲ. ಆಮೇಲೆ ಗೊತ್ತಾಯ್ತು ಎಂತಹ ಅದ್ಭುತವಾದ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ ಅಂತ. ಅವ್ರನ್ನ ನೀವು ಮಾತನಾಡಿದ್ದೀರಿ, ಕೈ ಹಿಡ್ಕೊಂಡಿದ್ದೀರಿ ಅಂತ ತಿಳಿದು ಇವತ್ತು ನಿಮ್ ಕೈ ಹಿಡಿದು ಅವ್ರನ್ನ ಕೈ ಹಿಡ್ಕೊಂಡಂಗೆ ನಾನು ಅನುಭವಿಸ್ತಾ ಇದ್ದೀನಿ, ಸುಖಾನುಭವವನ್ನ ಮಾಡ್ತಾ ಇದ್ದೀನಿ ಅಂತ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇನ್ನು ನಮ್ಮ ಜಿಲ್ಲಾಧಿಕಾರಿಗಳಿದ್ದಾರೆ, ರವಿ ಸರ್ ಒಳ್ಳೆಯ ಸಾಹಿತಿ. ಆದ್ರೆ ನಾವು ಮಾತಾಡ್ತೀವಿ, ಹೊರಟೋಗ್ತೀವಿ. ಅವರ ಜ್ಞಾನವನ್ನ ಅರ್ಥ ಮಾಡ್ಕೋಬೇಕು, ಅವರ ಸಾಹಿತ್ಯದ ಕೃತಿಗಳನ್ನ ಓದ್ಕೋಬೇಕು. ಯಾವತ್ತೂ ಒಂದಿನ ಇವ್ರು ಬಂದಿದ್ರು ನಾನು ಮಾತಾಡಕ್ ಆಗ್ಲಿಲ್ಲ ಅಂತ ಫೀಲ್ ಆಗೋದಿದೆಯಲ್ಲ, ಅದಾಗದ ರೀತಿಯಲ್ಲಿ ನಾವು ಅವರ ಸಖ್ಯವನ್ನ ಬೆಳೆಸ್ಕೋಬೇಕು, ಅವರ ಜ್ಞಾನವನ್ನ ಪಡಿಬೇಕು ಅಂತೇಳಿ ನಾನು ಆ ಹೋಲಿಕೆಯ ಮೂಲಕ ಹೇಳ್ತಾ ಇದ್ದೀನಿ.
ನೋಡಿ, ಅವರ ಹೆಂಡತಿಗೆ ಸರಿಯಾದ ರೀತಿಯಲ್ಲಿ ಊಟವನ್ನು ಕೊಡೋಕ್ಕೂ ಸಾಧ್ಯವಿಲ್ಲ. ಪತ್ರಕರ್ತರು ಅವರು ಏನ್ ಬೇಕಾದ್ರೂ ಸಿಗ್ತಾ ಇತ್ತು ಅವರ ಜ್ಞಾನ ಮಟ್ಟಕ್ಕೆ. ಹರಿದು ಹೋಗಿರುವಂತ ಬಟ್ಟೆಯನ್ನ, ಸೀರೆಯನ್ನ ಉಟ್ಕೊಳ್ತಾ ಇದ್ರು. ಯಾವ್ದಾದ್ರು ಕಾರ್ಯಕ್ರಮ ಕರೆದ್ರೆ ಅವ್ರು ಹೋಗ್ತಾರೆ, ಸೀರೆ ಇಲ್ಲ, ಒಳ್ಳೆ ಸೀರೆ ಇಲ್ಲ, ಹೋಗ್ತಾ ಇದ್ರೆ ಇಲ್ಲಿಲ್ಲ. ಆಮೇಲೆ ಇವ್ರಿಗೆ ದುಡ್ಡನ್ನ ಸಹಾಯವನ್ನ ಮಾಡಕ್ ಹೋದಾಗ ಇವ್ರು ಅದನ್ನ ನಿರಾಕರಿಸ್ತಾರೆ. DVG ಅವ್ರು ಹೇಳ್ತಾರೆ, ಹರಿದು ಹೋಗಿರುವಂತ ಚಾಪೆ, ಹರಿದು ಹೋಗಿರುವಂತ ಬಟ್ಟೆಯಲ್ಲೇ ನಾನು ಬದುಕ್ತೇನೆ, ನಿಮ್ಮ ಅನ್ನದ ಹಂಗು ನನಗೆ ಬೇಕಾಗಿಲ್ಲ. ನೋಡಿ, ಎಂತಹ ಸ್ವಾಭಿಮಾನಿ. ಇವತ್ತು ನಾವು ಹುಡುಕಿದ್ರೂ ಸಿಗೋದಿಲ್ಲ ಇಂಥ ವ್ಯಕ್ತಿಗಳು. ಆಮೇಲೆ ಸರ್ ಹೇಳಿದ್ರು 945 ಕಗ್ಗದಲ್ಲಿ ಪದ್ಯಗಳಿದೆ ಅಂತ. ಅದರಲ್ಲಿ ಇನ್ನೊಂದಿದೆ ಮರಳು ಮರಿಯನ ಕಗ್ಗ ಅಂತ, ಅದು ಸಹ 825 ಪದ್ಯಗಳಿದೆ. ಅದು ಸಾಕಷ್ಟು ಜನಕ್ಕೆ ಪರಿಚಯ ಆಗಿಲ್ಲ ಅಷ್ಟೇ. ಅದರಲ್ಲಿ ಹೇಳ್ತಾರೆ, ಮರಳು ಮರಿಯನು ನಾನು ಮಂಕುತಿಮ್ಮನ ತಮ್ಮ, ಕೊರಗೆದು ಎನ್ನೆದೆಯ ತಿತ್ತಿಯೊಳಗೆ ತುಂಬುವುದು. ನೋಡಿ, ಇಂಥ ಪಾದ. ಕೊರಗು ನನ್ನ ಎದೆಯಲ್ಲಿದೆ, ನನ್ನ ತಿತ್ತಿಯಲ್ಲಿದೆ, ಎದೆ ಅನ್ನುವಂಥ ತಿತ್ತಿಯಲ್ಲಿದೆ. ನನ್ನ ನೋವುಗಳನ್ನ ನುಂಗ್ಕೊಂಡು ನಿಮ್ಗೆ ಒಳ್ಳೆಯ ವಿಚಾರಗಳನ್ನ ಕೊಡ್ತಾ ಇದ್ದೀನಿ ಅನ್ನುವಂಥ ಮಾತುಗಳಿದೆಯಲ್ಲ, ಅದು ಅದ್ಭುತವಾದದ್ದು. ಒಬ್ಬ ವ್ಯಕ್ತಿ ಸಾಧನ ಶಿಖರದಲ್ಲಿ ಏರಿದ್ರು ಸಹ ನೋವನ್ನ ನುಂಗ್ಕೊಳ್ಳೋದಿದೆಯಲ್ಲ, ಅದು DVG ಅಂತವ್ರಿಗೆ ಮಾತ್ರ ಸಿಗುತ್ತೆ. ನೋಡಿ, ನಗುನಗ್ತಾ ಇರ್ಬೇಕು ಅಂತ. ನಗುವು ಸಹಜ ಧರ್ಮ, ನಗಿಸುವುದು ಪರಧರ್ಮ. ನಗುವ ಕೇಳುತ್ತಾ ನಗುವುದು ಅತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ್ತಾ ಬಾಳುವ ವರವ ನಮಗೆ ನೀನು ಬೇಡಿಕೊಳ್ಳು, ನೀನು ಬೇಡಿಕೊಳ್ಳು. ದುಃಖದಲ್ಲಿ ಯಾರನ್ನೂ ಇಡಬೇಡ, ಎಲ್ಲರ ಜೊತೆಯಲ್ಲೂ ಸುಖವಾಗಿರು, ನಗು ನಗುತ್ತಾ ಇರು ಅನ್ನುವಂಥ ಮಾತನ್ನ ಅವರು ಹೇಳ್ತಾರೆ. ಅಪ್ಪಟ ಗಾಂಧಿವಾದಿ DVG, ಅಪ್ಪಟ ಗಾಂಧಿವಾದಿ. ನಾನು ಹೇಳಿದ್ನೆ, ಸರಳತನದ ಸಂಕೇತ ಅಂದ್ರೆ ಗಾಂಧೀಜಿ ಮತ್ತು ನಮ್ಮ DVG ಅವರು. ಅವ್ರು ಹೇಳಿದ್ರು ಸರ್, ಅವರು 1 ಲಕ್ಷ ರೂಪಾಯಿ ದೇಣಿಗೆ ಕೊಟ್ಟಾಗ ಅವರ ಬಡತನವನ್ನು ನೋಡಿ ಎಲ್ಲ ಕಲೆಕ್ಟ್ ಮಾಡಿ 1 ಲಕ್ಷ ಕೊಟ್ರೆ ಟೌನ್ ಹಾಲಲ್ಲಿ ಅಭಿನಂದನಾ ಸಮಾರಂಭದಲ್ಲಿ ಆ 1 ಲಕ್ಷ ರೂಪಾಯಿನೂ ಗೋಕುಲ ಸಂಸ್ಥೆಗೆ, ತಾವೇ ಸ್ಥಾಪನೆ ಮಾಡಿದಂತ ಗೋಕುಲ ಸಂಸ್ಥೆಗೆ ಕೊಟ್ಬಿಡ್ತಾರೆ. ಇಂತಹ ಮಹಾನ್ ತ್ಯಾಗಿ ಇದಾರಲ್ವಾ, ಅವ್ರು ನಮ್ಗೆ ಮಾರ್ಗದರ್ಶಕ ಆಗ್ಬೇಕಾದ್ರೆ ಆದರ್ಶ ವ್ಯಕ್ತಿಗಳಾಗ್ಬೇಕಾಗುತ್ತೆ. ನಾವು ತಿನ್ಬೇಕು, ಬೇರೆಯವ್ರಿಗೂ ಸಹ ಅದನ್ನು ಹಂಚ್ಕೊಂಡು ತಿನ್ಬೇಕು ಅನ್ನೋಂಥದ್ದು. ಇವತ್ತು ಏನು ಮುಸ್ಲಿಮ್ಸ್ ಹಬ್ಬ ಇದೆ, ಆ ಹಬ್ಬದ ಸಂಕೇತನ ಹಾಗೆ ಏನು ಅಂದ್ರೆ ಹಂಚಿಕೊಂಡು ತಿನ್ನೋದು ಅಂತ, ಹಂಚ್ಕೊಂಡು ತಿನ್ಬೇಕು ಬದುಕು ಅನ್ನುವಂಥ ರೀತಿಯಲ್ಲಿ ಅದು ಆಗ್ತಾ ಇದೆ. ಗಾಂಧೀಜಿಯನ್ನ ನಮ್ಮ ರಾಜ್ಯಕ್ಕೆ ಕರ್ಕೊಂಡು ಬಂದಿದ್ದು ಫಸ್ಟೇ ನಮ್ಮ DVG ಅವರು. ಅದು ಮೊದಲು ತಿಳ್ಕೊಳ್ಳಿ. 1911 ಗೋಖಲೆ ಸಂಸ್ಥೆಯ ಉದ್ಘಾಟನೆಗೆ ಕರ್ಕೊಂಡು ಬರ್ತಾರೆ ಅಂತ ಹೇಳಿ.
ಮತ್ತೆ ನಾನು ಹೆಚ್ಚು ಮಾತಾಡ್ತಾ ಹೋಗಲ್ಲ. ಇದರ ಎರಡು ಸಾಲನ್ನ ನಾನು ಹೇಳ್ತೀನಿ. ಇಲ್ಲಿ ಮೇಷ್ಟ್ರುಗಳು ಜಾಸ್ತಿ ಇದ್ದಾರೆ, ಸ್ಟೂಡೆಂಟ್ಸು ಇದ್ದಾರೆ. ಸ್ಟೂಡೆಂಟ್ಸ್ನ ಹೇಗೆ ಟ್ಯಾಕಲ್ ಮಾಡೋದು ಅನ್ನೋಂಥದ್ದೇ ಮೇಷ್ಟ್ರುಗಳ ಸಮಸ್ಯೆ. ಇವತ್ತು ಮೊಬೈಲ್ಗಳ ದಾಸರಾಗಿದ್ದಾರೆ ಅಂತ. ಆದ್ರೆ ಮೊಬೈಲ್ಗಳಿಗೆ ಎಷ್ಟು ಜನ ಇದ್ದಾರೆ ಅಂದ್ರೆ 37%ರಷ್ಟೇ ಮೊಬೈಲ್ಗಳು, ಆಂಡ್ರಾಯ್ಡ್ ಫೋನ್ಗಳು ಇರೋದು. ಇವತ್ತು ತಿಳ್ಕೊಳ್ಳಿ, ನಮ್ಮಲ್ಲಿ ಆಂಡ್ರಾಯ್ಡ್ ಫೋನ್ ಇರೋದು 37%. ಎಲ್ಲರ ಹತ್ರ ಮೊಬೈಲ್ಗಳಿದೆ, ಹಾಳಾಗ್ತಾ ಇದ್ದಾರೆ, ಅದೆಲ್ಲ ಅಲ್ಲ, 37% ಅಲ್ಲಿ ಇರೋದು. ಶಿಕ್ಷಕರು ಹೇಗೆ ವಿದ್ಯಾರ್ಥಿಗಳ ಜೊತೆ ಬರೀಬೇಕು, ಮಾತಾಡಬೇಕು ಅನ್ನೋಂಥದ್ದು ಸಹ ಅವ್ರ ಸಮಸ್ಯೆ ಆಗಿದೆ. ಅದಕ್ಕೆ ಇವ್ರು ಹೇಳ್ತಾರೆ ಕಗ್ಗದ ಕಥೆಯಲ್ಲಿ ಆರಂಭದಲ್ಲಿ, ಆಟ, ಅಮರ, ಮಗ್ಗಿ, ಬರಹ ಎಲ್ಲ ಕಲಿಸಿಕೊಡುವನು ಡಿವಿಜಿ. ಏಟು, ಪೆಟ್ಟು, ಬೈರು, ಗದರು ಒಂದನ್ನು ಅವನು ಅರಿಯನು. ಒಡೆದು ಬುದ್ಧಿ ಕಲಿಸ್ಬೇಕು, ಹೋಯ್ತವೆಲ್ಲ. ಯಾರನ್ನೂ ಸಹ ನಾವು ನಮ್ಮ ಮಕ್ಕಳನ್ನು, ಮನೆಯಲ್ಲಿ ಮಕ್ಕಳನ್ನ, ಹೆಂಡತಿಯನ್ನ, ತಾಯಿಯನ್ನ, ಎಲ್ಲರನ್ನು ಹೇಗ್ ನೋಡ್ಬೇಕು ಅಂದ್ರೆ ಪ್ರೀತಿಯಿಂದ ಮಾತ್ರ. ತಾಯಿಯನ್ನ ಪ್ರೀತಿಯಿಂದ ಮಾತಾಡಬೇಕು, ಹೆಂಡತಿಯನ್ನ ಪ್ರೀತಿಯಿಂದ ಮಾತಾಡಬೇಕು, ತಂಗಿಯನ್ನ ಪ್ರೀತಿಯಿಂದ ಮಾತಾಡಬೇಕು, ಶಿಷ್ಯರನ್ನ, ವಿದ್ಯಾರ್ಥಿಗಳನ್ನ ಪ್ರೀತಿಯಿಂದ ಮಾತನಾಡಿದ್ರೆ ಏನ್ ಬೇಕಾದ್ರೂ ಗೆಲ್ಬೋದು. ನೋಡಿ, ಅವಾಗೇ ಹೇಳಿದ್ದಾರೆ, 1943ರಲ್ಲೇ ಇದನ್ನ ಹೇಳಿದ್ದಾರೆ. ನಾವಿನ್ನೂ ಅರ್ಥ ಮಾಡ್ಕೊಳ್ತಾ ಇಲ್ಲ. ದಯಮಾಡಿ ಮೇಷ್ಟ್ರುಗಳಿದ್ರೆ ಹೊಡಿಬೇಡಿ, ಅವರ ಪ್ರೀತಿಯನ್ನ ನಿಮ್ಗೆ ಕೊಡಿ. ಅವರು ಮಕ್ಕಳಿಗೆ ಹೇಳಿ, ಪ್ರೀತಿಯಿಂದ ಹೇಳಿ, ದಯಮಾಡಿ ಅವ್ರು ಎಲ್ಲವನ್ನು ಕಲಿಯೋದಕ್ಕೆ ಸಾಧ್ಯ ಅಂತ ಹೇಳ್ತಾ, ಒಬ್ಬ ಸ್ವಾಭಿಮಾನಿ, ಒಬ್ಬ ಸರಳ ಜೀವಿ, ಒಬ್ಬ ಆದರ್ಶ ವ್ಯಕ್ತಿ, ಒಬ್ಬ ತಾತ್ವಿಕ ವ್ಯಕ್ತಿ, ಫಿಲಾಸಫರು, ದಾರ್ಶನಿಕ, ಕವಿ, ವಿಮರ್ಶಕ, ಇಷ್ಟೆಲ್ಲ ಆಗಿದ್ರು ಸಹ ತಮ್ಮ ಜೀವನವನ್ನ ಹೇಗೆ ಕಳೆದ್ರು ಅಂದ್ರೆ ಎಲ್ಲರ ಜೊತೆಯಲ್ಲಿ ಪ್ರೀತಿಯಿಂದ ಕಳೆದು, ಪ್ರೀತಿಯಿಂದ ನಮಗೆ ಈ ಎಲ್ಲ ಪುಸ್ತಕಗಳನ್ನ ನೀಡಿದ್ರು. ಇದೊಂದೇ ಅಲ್ಲ, 66 ಪುಸ್ತಕಗಳನ್ನ ಕನ್ನಡದಲ್ಲಿ ಬರೆದಿದ್ದಾರೆ, 7 ಪುಸ್ತಕಗಳನ್ನ ಇಂಗ್ಲಿಷಲ್ಲಿ ಬರೆದಿದ್ದಾರೆ. ಇಂಥ ಮಹಾನ್ ವ್ಯಕ್ತಿಯ ಒಂದು ನೆನಪುಗಳು ಅಮರವಾಗಬೇಕು. ಅದಕ್ಕೆ ಇಂಥ ಕಾರ್ಯಕ್ರಮವನ್ನ ಡಿವಿಜಿ ಪ್ರತಿಷ್ಠಾನ, ನಮ್ಮ ಜಿಲ್ಲಾಧಿಕಾರಿಗಳು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದೆ. ಮತ್ತು ಈ ಶಾಲೆಯ ಎಲ್ಲ ಶಿಕ್ಷಕರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಮಸ್ಕಾರ.